ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಶರಣ ಬಂಧುಗಳೇ, ಕೆಲವೊಂದು ಉತ್ಸಾಹಿ ಯುವಕರು ಕೆಲವರು ಪ್ರಶ್ನೆಗಳನ್ನ ಲಿಂಗಾಯತ ಧರ್ಮೀಯರಿಗೆ, ವಿಶೇಷವಾಗಿ ಮಠಾಧಿಪತಿಗಳಿಗೆ ಕೇಳಿದ್ದಾರೆ. ಐದು ಪ್ರಶ್ನೆಗಳು ಪ್ರಮುಖವಾಗಿ. ಆ ಪ್ರಶ್ನೆಗಳಿಗೆ ಉತ್ತರವನ್ನು ಅವರು ಬಯಸಿ ಪ್ರಶ್ನೆಗಳನ್ನು ಕೇಳಿದ್ರು. ಅದಕ್ಕೆ ನಾನು ಆ ಪ್ರಶ್ನೆಗಳಿಗೆ ಉತ್ತರ ಕೊಡುವ ಪ್ರಯತ್ನವನ್ನ ಮಾಡ್ತಾ ಇದ್ದೇನೆ. ಮೊದಲನೇ ಪ್ರಶ್ನೆ ಆ ಯುವಕ ಕೇಳಿರ್ತಕ್ಕಂಥದ್ದು, ಕೊರಳಲ್ಲಿ ಧರಿಸಕ್ಕೆ ಲಿಂಗಾಯತರು ಏನು ಕೊರಳಲ್ಲಿ ಲಿಂಗವನ್ನು ಧಾರಣೆ ಮಾಡ್ಕೊಂಡಿದ್ದೀರಿ, ಇದು ಶಿವಲಿಂಗದ ಪ್ರತೀಕ ಅಲ್ವಾ? ಇಷ್ಟಲಿಂಗದ ಒಳಗಡೆ ಇರ್ತಕ್ಕಂಥದ್ದು ಶಿವಲಿಂಗದ ಪ್ರತೀಕ ಅಲ್ವಾ? ಅದು ಹಿಂದೂ ಸಂಕೇತ ಅಲ್ವಾ ಅಂತ. ಖಂಡಿತವಾಗಿಯೂ ಕೂಡ ಈ ಪ್ರಶ್ನೆಗೆ ಉತ್ತರವನ್ನು ನಾನೇ ಕೊಡಬಲ್ಲೆ. ಇದು ಯಾವುದೇ ಸ್ಥಾವರ ಲಿಂಗದ ಪ್ರತೀಕವಲ್ಲ. ಇದು ಯಾವ ವ್ಯಕ್ತಿ ಅದನ್ನ ಇಷ್ಟಲಿಂಗವನ್ನ ಧಾರಣೆ ಮಾಡ್ಕೊಂಡಿರ್ತಾನೆ ಆ ವ್ಯಕ್ತಿಯ ಸಂಕೇತ. ಇದು ಜೀವಾತ್ಮನ ಸಂಕೇತ. ಇಲ್ಲಿ ಸ್ಥಾವರ ಲಿಂಗವನ್ನ, ಗುಡಿಯ ಲಿಂಗವನ್ನ ಪೂಜೆ ಮಾಡ್ತಕ್ಕಂಥ ಯಾವುದೇ ಒಂದು ಪರಿಕಲ್ಪನೆ ಗುರು ಬಸವಣ್ಣನವರು ಕೊಟ್ಟಿಲ್ಲ. ಇಷ್ಟಲಿಂಗದಲ್ಲಿ ಇರ್ತಕ್ಕಂಥ ಆ ಒಂದು ಲಿಂಗದ ಸ್ವರೂಪ ಏನಿದೆ ಅದು ಜೀವಾತ್ಮನ ಸಂಕೇತ. ಯಾರು ಧಾರಣೆಯನ್ನ ಮಾಡ್ಕೊಂಡಿರ್ತಾನೆ ಆತನ ಸಂಕೇತವೇ ಹೊರತು ಗುಡಿಯ ಲಿಂಗದ ಸಂಕೇತ ಅಲ್ಲ. ಇನ್ನು ಎರಡನೇ ಪ್ರಶ್ನೆ ಅವ್ರು ಕೇಳಿರ್ತಕ್ಕಂಥದ್ದು, ಲಿಂಗಾಯತರಿಗೆ ಮಠ ಯಾಕೆ ಬೇಕು, ಗುರುಗಳು ಮಠ ಯಾಕೆ ಧರಿಸಬೇಕು, ಅದು ಮಠದಲ್ಲಿ ಯಾಕಿರ್ಬೇಕು, ಮಠ ಸಂಸ್ಕೃತಿ ಬಸವಣ್ಣವರು ಕೊಟ್ಟಿಲ್ವಲ್ಲ ಅಂತ. ಮಠ ಸಂಸ್ಕೃತಿ ಬಸವಣ್ಣನವರು ಕೊಟ್ಟಿಲ್ಲದೆ ಇರಬಹುದು, ಅಲ್ಲಿ ಮಹಾಮನೆಯ ಸಂಸ್ಕೃತಿ ಇತ್ತು. ಯಾವಾಗ ಕಲ್ಯಾಣದಲ್ಲಿ ಕ್ರಾಂತಿ ಆಯ್ತು, ದಂಗೆ ಎದ್ದೇಳ್ತು, ದಳ್ಳೂರಿ ಆಯ್ತು, ಆಗ ಶರಣರು ವಚನಗಳನ್ನ ಸಂರಕ್ಷಣೆ ಮಾಡ್ಲಿಕ್ಕೋಸ್ಕರ ಮಠವನ್ನ ಕಟ್ಕೊಂಡ್ರು. ಮತ್ತೆ ವಚನ ಸಂಸ್ಕೃತಿಯನ್ನ, ಶರಣ ಸಂಸ್ಕೃತಿಯನ್ನ ಬೆಳೆಸ್ಲಿಕ್ಕೆ ಆ ಮಠಗಳು ಕೇಂದ್ರಗಳಾದವು. ಹಾಗಾಗಿ ಇವತ್ತು ಈ ಕನ್ನಡ ನಾಡಿನಾದ್ಯಂತ ಇಷ್ಟು ಒಂದು ಪರಂಪರೆ ಹಬ್ಬಿ ನಿಂತಿದೆ. ಜೊತೆಗೆ ಈ ಮಠಗಳು ಕೇವಲ ಸ್ವಾರ್ಥಕ್ಕಾಗಿ ಕೆಲಸವನ್ನ ಮಾಡದೆ ಅವು ಏನ್ ಮಾಡಿದ್ವು ಅಂತಂದ್ರೆ ಶ್ರದ್ಧಾ ಕೇಂದ್ರಗಳಾದವು, ಒಂದು ಏನೋ ವ್ಯಕ್ತಿತ್ವ ವಿಕಸನ ಕೇಂದ್ರಗಳಾದವು, ಆಮೇಲೆ ಅವು ಶೈಕ್ಷಣಿಕ ಕೇಂದ್ರಗಳಾದವು. ಹಾಗಾಗಿ ಇವತ್ತು ಕನ್ನಡ ನಾಡು ಜಾಗತಿಕ ಮಟ್ಟದಲ್ಲಿ ಶೈಕ್ಷಣಿಕ ರಂಗದಲ್ಲಿ ಗುರುತಿಸಲ್ಪಟ್ಟಂತಹ ಮಹಾನ್ ಸಾಧನೆಯನ್ನ ಈ ಮಠಗಳು ಮಾಡಿದ್ದಾವೆ. ಅವು ಇಂದು ನಮ್ಮ ಅವಿಭಾಜ್ಯ ಅಂಗವಾಗಿ ಗುರುತಿಸ್ಕೊಳ್ತಾ ಇದ್ದಾವೆ. ಇದರಲ್ಲಿ ಯಾವುದೇ ಲೋಪದೋಷಗಳು ಇಲ್ಲ ಅಂತಕ್ಕಂಥದ್ದನ್ನ ನಾನು ಅವರ ಗಮನಕ್ಕೆ ತರಿಸ್ಲಿಕ್ಕೆ ತರಲಿಕ್ಕೆ ಬಯಸ್ತಾ ಇದ್ದೇನೆ. ಇನ್ನು ಅವರ ಮೂರನೇ ಪ್ರಶ್ನೆ, ವಿಭೂತಿ ಮತ್ತೆ ರುದ್ರಾಕ್ಷಿ ಒಂದು ಇದು ಹಿಂದೂ ಧರ್ಮದ ಒಂದು ಪರಿಧಿಯಲ್ಲಿ ಬರ್ತಕ್ಕಂಥ ಪರಿಕರಗಳು, ಇವುಗಳನ್ನ ನೀವು ಯಾಕೆ ಉಪಯೋಗಿಸ್ತಾ ಇದ್ದೀರಾ ಬೇರೆ ಅಂತ ಹೇಳ್ತಕ್ಕಂಥವ್ರು ಅಂತಕ್ಕಂಥದ್ದು.
ಈ ಯಹೂದಿ ನಾಡಿನಲ್ಲಿ ಬರ್ತಕ್ಕಂಥ ಎರಡು ಧರ್ಮಗಳು ನಾವು ಕ್ರಿಶ್ಚಿಯಾನಿಟಿ ಮತ್ತೆ ಇಸ್ಲಾಂ ನೋಡಿದಾಗ ಅಲ್ಲೂ ಕೂಡ ಏನಾಗ್ತಾ ಇದೆ ಅಂತಂದ್ರೆ, ಯಹೂದಿ ಧರ್ಮದಲ್ಲಿ ಇದ್ದಂತ ಕೆಲವು ಆಚಾರ, ಕೆಲವು ನಂಬಿಕೆಗಳನ್ನ ಈ ಎರಡು ಧರ್ಮಗಳಲ್ಲಿ ಅಲ್ಪ ಪ್ರಮಾಣದಲ್ಲಿ ಇಟ್ಕೊಂಡಿರೋದನ್ನ ನಾವು ನೋಡ್ತೇವೆ. ಅದೇ ರೀತಿ ಇಲ್ಲಿ ಭಾರತೀಯ ಪರಂಪರೆಯಲ್ಲಿ ಬರ್ತಕ್ಕಂಥ ಎಲ್ಲ ಧರ್ಮಗಳು, ಈ ಭಾರತೀಯ ಪರಂಪರೆ, ಹಿಂದೂ ಪರಂಪರೆ, ಹಿಂದೂ ಪರಂಪರೆಯಲ್ಲಿ ಬರ್ತಕ್ಕಂಥ ಅಥವಾ ಹಿಂದೂ ಸಂಸ್ಕೃತಿಯಲ್ಲಿ ಬರ್ತಕ್ಕಂಥ ಹಲವಾರು ಆಚಾರ ವಿಚಾರಗಳನ್ನ ಹಾಗೆ ಇಟ್ಕೊಂಡಿದ್ದಾರೆ. ಅದನ್ನ ಎಲ್ಲವನ್ನೂ ಕಿತ್ತಾಕ್ಬೇಕು ಅಂತ ಇಲ್ಲ. ಇಲ್ಲಿ ಪ್ರಮುಖವಾಗಿ ಬೇರೆ ಆಗಿರ್ತಕ್ಕಂಥದ್ದೇನು ಅಂದ್ರೆ ದೇವರ ಕುರಿತು ನಂಬಿಕೆ, ಆಮೇಲೆ ದೇವರ ಅದು ಅದನ್ನ ಹೇಳಿದಂತ ಗುರು, ಅದಾದ ಮೇಲೆ ಜೀವನದ ಒಂದು ಗುರಿ, ಇವು ಮಾತ್ರ ಬೇರೆ ಆಗ್ತವೆ ಹೊರತು ಎಲ್ಲಾ ಆಚಾರ ವಿಚಾರಗಳು ಕೂಡ ಭಿನ್ನ ಅಂತೇಳಿ ಹೇಳಲಿಕ್ಕೆ ಬರೋದಿಲ್ಲ. ಹಾಗಾಗಿ ಇಲ್ಲಿ ಇದ್ದಂತ ಕೆಲವೊಂದು ವಿಚಾರಗಳನ್ನ ಉಳಿಸ್ಕೊಂಡಿದ್ದಾರೆ. ಉದಾಹರಣೆಗೆ ಬೌದ್ಧರು ಕಾವಿಯನ್ನ ಹಾಗೆ ಉಳಿಸ್ಕೊಂಡಿದ್ದಾರೆ, ಅಥವಾ ಬೌದ್ಧರಿಂದಲೇ ಕಾವಿ ಬಂತಂತ ಕೆಲವರು ಹೇಳ್ತಾರೆ. ಬೌದ್ಧರು ಕಾವಿಯನ್ನು ಉಪಯೋಗಿಸ್ತಾರೆ, ಜೈನರು ಎಲ್ಲಾ ಮೂರ್ತಿಗಳ ಪೂಜೆಯನ್ನು ಮಾಡ್ತಾರೆ. ಹಾಗಂತ ಅವು ಬೇರೆ ಧರ್ಮ ಅಲ್ವಾ ಅಂತಕ್ಕಂಥದ್ದು. ಹಾಗೆ ಇಲ್ಲಿ ಗುರು ಬಸವಣ್ಣನವ್ರು ಏನ್ ಮಾಡಿದ್ದಾರೆ ಅಂದ್ರೆ ಈ ವಿಭೂತಿ, ರುದ್ರಾಕ್ಷಿ ಅಂತಕ್ಕಂಥ ವಿಚಾರಗಳನ್ನ ಅಷ್ಟಾವರಣದ ಭಾಗವನ್ನಾಗಿ ಸೇರಿಸಿದ್ದಾರೆ. ಗುರು ಬಸವಣ್ಣನವರಿಗೂ ಪೂರ್ವದಲ್ಲಿ ಅಷ್ಟಾವರಣ ಅಂತಕ್ಕಂಥದ್ದು ಇರ್ಲಿಲ್ಲ. ಬಸವಣ್ಣನವರು ಅಷ್ಟಾವರಣದ ಸ್ವರೂಪದಲ್ಲಿ ಇವುಗಳನ್ನ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ಅತ್ಯಂತ ಮಹತ್ವದ ವಿಷಯ. ಇನ್ನು ಅವ್ರು ಕೇಳಿರ್ತಕ್ಕಂಥ ನಾಲ್ಕನೇ ಪ್ರಶ್ನೆ, ಜಗುಲಿ ಅಂದ್ರೆ ಪೂಜಾ ಕೋಣೆಯಲ್ಲಿ ಇರ್ತಕ್ಕಂಥ ಜಗುಲಿ ಅಂತ ಹಿಂದೂ ಧರ್ಮದ ಸಂಕೇತ, ನೀವು ಯಾಕೆ ಇಟ್ಕೊಂಡಿದ್ದೀರಾ ಅಂತ. ನಿಜ, ನೀವು ಕೇಳ್ತಾ ಇರ್ತಕ್ಕಂಥ ಪ್ರಶ್ನೆ ಅತ್ಯಂತ ಮಹತ್ವವಾದದ್ದು. ಈ ಜಗುಲಿ ಅಂತ ಕಾನ್ಸೆಪ್ಟ್ ಇದೆಯಲ್ಲ, ಇದು ಆ ಲಿಂಗಾಯತರ ಮನೆಗಳಲ್ಲಿ, ಬಸವಣ್ಣನವರ ಒಂದು ಅನುಯಾಯಿಗಳ ಮನೆಯಲ್ಲಿ ಬರೋದೇ ಇಲ್ಲ ಜಗುಲಿ ಅಂತ. ಅಲ್ಲಿ ಜಗುಲಿ ಅಂತಂದ್ರೆ ಹಲವಾರು ಮೂರ್ತಿಗಳನ್ನ ಇಡ್ತಕ್ಕಂಥದ್ದು, ಪೂಜೆಗಳನ್ನ ಮಾಡ್ತಕ್ಕಂಥದ್ದು, ಅದು ಇಲ್ವೇ ಇಲ್ಲ. ಅದನ್ನ ಶರಣರ ಟೀಕೆ ಮಾಡಿದ್ದಾರೆ, ಅದು ಇರ್ಲೇ ಕೂಡ್ದು. ನೀವು ಹೇಳ್ತಾ ಇರ್ತಕ್ಕಂಥ ಪ್ರಶ್ನೆ ಸರಿಯಾಗೇ ಇದೆ. ಹಾಗಾಗಿ ಜಗುಲಿಯ ಸಂಪ್ರದಾಯ ಇಲ್ಲಿಲ್ಲ. ಇಲ್ಲೇನಿದ್ರು ಅಲ್ಲಿ ಧ್ಯಾನ ಮಂದಿರ ಅಂತ ನಾವು ಕರ್ಕೋಬಹುದು. ಪೂಜಾ ಕೋಣೆ, ಪೂಜಾ ಕೋಣೆನೂ ಕೂಡ ಅಲ್ಲ ಅದು, ಪೂಜಾ ಗೃಹನೂ ಕೂಡ ಅಲ್ಲ ಅದು, ಪೂಜೆ ಮಾಡ್ತಕ್ಕಂಥದ್ದು ಅಲ್ಲ. ಅದೇನಿದ್ರು ಧ್ಯಾನ ಮಂದಿರ. ಯಾರು ಧ್ಯಾನವನ್ನ ಮಾಡ್ಬೋದು ಅಂತ ಅಲ್ಲಿ ಹೋಗಿ ಕೂತ್ಕೊಂಡು ಸಾವಕಾಶವಾಗಿ ಧ್ಯಾನವನ್ನ ಮಾಡ್ತಕ್ಕಂಥ ಒಂದು ಸ್ಥಳ. ಅಲ್ಲಿ ಕೇವಲ ಶರಣರ ಭಾವಚಿತ್ರಗಳನ್ನ ಇಟ್ಕೊಂಡಿರ್ತಾರೆ, ಇಟ್ಕೊಳ್ಳೋ ಅಂಥವ್ರು ಇಲ್ದಿದ್ರೆ ಇಲ್ಲ. ಆ ಜಗುಲಿ ಅವಶ್ಯಕತೆ ಇಲ್ಲಿ ಇಲ್ಲ ಅಂತಕ್ಕಂಥದ್ದು ನಿಜ. ಇದು ನನ್ನ ಒಂದು ಅನಿಸಿಕೆ. ಮತ್ತೆ ಕುಂಕುಮ, ಐದನೇ ಪ್ರಶ್ನೆ ಅವ್ರು ಕೇಳಿದರೆ, ಕುಂಕುಮ, ಮೂಗುಬಟ್ಟು, ಕಿವಿ ಓಲೆ ಅಂತಕ್ಕಂಥದ್ದು ಇವೆಲ್ಲವನ್ನು ನೀವು ಯಾಕೆ ಧರಿಸ್ತೀರಾ? ಇದೆಲ್ಲ ನಮ್ಮ ಹಿಂದೂ ಧರ್ಮದ ಒಂದು ಸಂಕೇತಗಳು, ನೀವ್ ಯಾಕೆ ಧರಿಸ್ತೀರಾ? ಇವು ಈ ಭೌಗೋಳಿಕ ಒಂದು ಪರಿಸರದ ಸಂಸ್ಕೃತಿ ಇವೆಲ್ಲವೂ ಕೂಡ. ಕುಂಕುಮ ಇಡೋದು, ಮೂಗುಬಟ್ಟಿಡೋದು, ಕಿವಿಯೋಲೆ, ಸೀರೆ, ತಾಳಿ, ಕಾಲುಂಗುರ ಇವೆಲ್ಲವನ್ನೂ ಕೂಡ ಪ್ರಶ್ನೆ ಮಾಡಿದ್ದಾರೆ. ಹಾಗಾಗಿ ಇವೆಲ್ಲವೂ ಕೂಡ ಭೌಗೋಳಿಕ, ಈ ಹಿಂದೂ ಹಿಂದಿ ಭಾರತೀಯ ಭೌಗೋಳಿಕ ಪರಂಪರೆಯ ಲಕ್ಷಣಗಳು. ಈ ಲಕ್ಷಣಗಳು ಧಾರ್ಮಿಕ ಚಿಹ್ನೆಗಳಲ್ಲ ಇವ್ಯಾವು ಕೂಡ. ಹಾಗಾಗಿ ಇವುಗಳನ್ನ ಕ್ರಿಶ್ಚಿಯನ್ಸ್ ಧರಿಸ್ತಾರೆ, ಇವೆಲ್ಲವನ್ನು ಕ್ರಿಶ್ಚಿಯನ್ಸ್ ಅಡಾಪ್ಟ್ ಮಾಡ್ಕೊಂಡಿದ್ದಾರೆ. ಇಸ್ಲಾಂ, ಅದು ಮುಸ್ಲಿಂ ಧರ್ಮ ಪಾಲನೆ, ಇಸ್ಲಾಂ ಧರ್ಮ ಪಾಲನೆ ಮಾಡ್ತಕ್ಕಂಥ ಮಹಿಳೆಯರು ಎಷ್ಟು ಜನ ಇವರು ಎಲ್ಲ ಸೀರೆ ಉಡ್ತಾರೆ, ಮೂಗು ಬಟ್ಟೆ ಇದ್ ಮಾಡ್ತಾರೆ, ಕಿವಿಯೆಲ್ಲ ಇಟ್ಕೊಂಡಿದ್ದಾರೆ. ಹಾಗಂತ ಅವರು ಮುಸ್ಲಿಂ ಅಲ್ಲ ಅಂತ ಹೇಳಕ್ಕಾಗತ್ತಾ? ಕ್ರಿಶ್ಚಿಯನ್ ಅಲ್ಲ ಅಂತ ಹೇಳಕ್ಕಾಗತ್ತಾ? ಹಾಗಾಗಿ ಲಿಂಗಾಯತ ಧರ್ಮಿಗಳು ಕೂಡ ಇದನ್ನ ಅಳವಡಿಸಿಕೊಂಡಿದ್ದಾರೆ. ಆಸ್ it is ಅದು ಕಂಟಿನ್ಯೂ ಮಾಡಿದ್ದಾರೆ. ಯಾಕೆಂದ್ರೆ ಇವು ಯಾವುದೇ ರೀತಿಯಾದಂತಹ ತೊಂದರೆಯನ್ನ ಮಾಡ್ತಾ ಇಲ್ಲ. ಹಾಗಾಗಿ ಯಾವುದು ಅಡಾಪ್ಟಬಲ್ ಅಂತ ಇರುತ್ತೋ ಅದನ್ನ ಅಡಾಪ್ಟ್ ಮಾಡ್ಕೊಂಡಿದ್ದಾರೆ. ಯಾವುದನ್ನ ಅತ್ಯಂತ ಜರೂರಾಗಿ ಚೇಂಜ್ ಮಾಡಬೇಕಾಗಿತ್ತೋ ಅದನ್ನ ಚೇಂಜ್ ಮಾಡೋಕ್ಕೆ ಬದಲಾವಣೆಯನ್ನ ಗುರು ಬಸವಣ್ಣನವರು ಮಾಡಿದ್ದಾರೆ. ಹಾಗಾಗಿ ಎಲ್ಲ ವಿಚಾರಗಳು ಸಂಪೂರ್ಣವಾಗಿ ಇಲ್ಲಿಂದ ನಾವು ಕಿತ್ತುಕೊಂಡು ಹೋಗಬೇಕು ಅಂತಕ್ಕಂಥದ್ದೇನಿಲ್ಲ. ನಾವು ಭಾರತೀಯರು. ಗುರು ಬಸವಣ್ಣನವರು ಅತ್ಯಂತ ಒಬ್ಬ ಇದು ಏನು ರಾಷ್ಟ್ರಪ್ರೇಮಿ. ಹಾಗೆ ಬಸವಣ್ಣನವರ ಅನುಯಾಯಿಗಳೆಲ್ಲರೂ ಕೂಡ ರಾಷ್ಟ್ರಪ್ರೇಮಿಗಳೇ. ರಾಷ್ಟ್ರ ಪ್ರೇಮದ ಕುರಿತು ಬಸವಣ್ಣನವರನ್ನೇ ಆಗಲಿ ಬಸವಣ್ಣನವರನ್ನು ಅನು ಬಸವಣ್ಣನವರ ಅನುಯಾಯಿಗಳನ್ನೇ ಆಗಲಿ ಯಾರು ಪ್ರಶ್ನೆ ಮಾಡ್ತಕ್ಕಂಥ ನೈತಿಕತೆಯನ್ನು ಹೊಂದಿರ ಹೊಂದಿರಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಅಂಥ ರಾಷ್ಟ್ರಪ್ರೇಮಿಗಳು ಶರಣರು. ಈ ವಿಚಾರ ತಮ್ಮ ಗಮನದಲ್ಲಿ ಇರಲಿ ಅಂತೇಳಿ ನಾನು ಈ ವಿಚಾರ ತಿಳಿಸ್ತಾ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಶರಣ ಶರಣಾರ್ಥಿ. ಧನ್ಯವಾದಗಳು.